ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ ರೀ.
ಹಲೋ.
ಹಾಂ, ಹಲೋ, ಹೇಳ್ರಿ.
TATA Ace Gold ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ರೀ, ಅದು ಮಾರೋದು ಐತ್ರಿ ಸರ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡು ಸಾವಿರದ ಇಪ್ಪತ್ತು ರೀ, ಹನ್ನೆರಡನೇ ತಿಂಗಳು ರೀ, ಬೇಸಿಕ್ಸ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ರೀ ನಾನೇ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎರಡನೇ ತಿಂಗಳು ಮಟಾನು ಐತ್ರಿ, ಎರಡನೇ ತಿಂಗಳು ಇಪ್ಪತ್ತು ತಾರೀಕಿನ ಮಟಾನು ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ತೊಂಬತ್ತು ಒಂದು ಸಾವಿರದ ಚಿಲ್ಲರ್ ಆಗೈತೆ ರೀ ಅದು.
ಟೈರ್ ಕಂಡೀಷನ್?
ಟೈರ್ ಹಿಂದಿನ ಎರಡು ಹೊಸ ಅದಾವೆ ರೀ, ಮುಂದಿನವು ಒಂದು ಎಪ್ಪತ್ತು ಪರ್ಸೆಂಟ್ ಅದಾವೆ ರೀ ಅವು ರೀ.
ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್ ರೀ.
ಡೀಸೆಲ್ ಗಾಡಿ.
ಹ್ಞೂ ಸರ್.
ಒಂದು ಹದಿನೆಂಟು ಬರುತ್ತಲ್ಲ ಮೈಲೇಜು?
ಹಾಂ, ಬರ್ತದೆ ಸರ್ ಅಷ್ಟೇ.
ಹದಿನೆಂಟು ಕೊಡುತ್ತೆ.
ಹಾಂ, ಬರ್ತೈತೆ ರೀ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಅದೇನಿಲ್ಲ ರೀ, ಟೇಪ್ ಅದು ಹಾಕ್ಸೇವ್ ರೀ ಅಷ್ಟೇ ರೀ, ಏನಿಲ್ಲ ರೀ. ಮ್ಯಾಲೆ ಅದರದ್ದು ವುಡ್ಡಿನ ಛಟ್ ಒಂದು ಐತೆ ರೀ.
ಹಾಂ.
ಅಷ್ಟೇ ಐತೆ ರೀ, ಏನಿಲ್ಲ ರೀ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಚಲೋ ಐತೆ ಸರ್, ಚಲೋ ಐತೆ ರೀ.
ಲೊಕೇಶನ್ ಗಾಡಿ ಇರೋದು?
ಇದು ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ವನಹಳ್ಳಿ ಅಂತ ಹೇಳ್ರಿ.
ಲೋನ್ ಇದೆ ಗಾಡಿ ಮೇಲೆ?
ಹೆಬ್ಬಳ್ಳಿ. ಲೋನ್ ಇದು ಏನಿಲ್ಲ ಸರ್.
ಲೋನ್ ಯಾವುದಿಲ್ಲ?
ಲೋನ್ ಇಲ್ಲ ರೀ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು ಒಂದು ಎರಡು ಐವತ್ತರ ಮಟ್ಟ ಹೇಳ್ತೇನೆ ರೀ.
ಎರಡೂವರೆ?
ಹ್ಞೂ ರೀ.
ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಇಪ್ಪತ್ತು ರೀ.
ಟ್ವೆಂಟಿ ಮಾಡಲು.
ಹ್ಞೂ ರೀ.
ಸೆಕೆಂಡ್ ಓನರ್?
ಹಾಂ, ಸೆಕೆಂಡ್ ಓನರ್ ರೀ.
ಈಗ ಹೇಳ್ತಿರೋದು ಎರಡು ಲಕ್ಷದ?
ಹಾಂ, ಐವತ್ತು ಸಾವಿರ ಹೇಳ್ತೇವೆ ರೀ. ಅಂದ್ರೆ ನಾನು ಈಗ ತೊಗೊಂಡೇನಿ ರೀ ಅದನ್ನ, ಲಗತ್ನ್ಯಾಗ ತೊಗೊಂಡೇನಿ ರೀ. ಅಂದ್ರೆ ಮನೆ ಹಾಕ್ಸಾತೇವೆ ರೀ, ಮನೆ ಹಾಕ್ಸೋದ್ರ ಸಂಬಂಧ ಅದಕ್ಕೆ ರೊಕ್ಕದ ಅಡ್ನ ಹಿಡ್ದೈತೆ ರೀ, ಹಿಂಗಾಗಿ ಕೊಡಾತೇವೆ ಸರ್ ನಾವು.
ಎರಡೂವರೆ?
ಹ್ಞೂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ನೋಡಿರಿ, ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಕೊಡೋಣ ರೀ. ನಮ್ಮದು ಒಂದು ಸ್ವಲ್ಪ ತೊಂದ್ರೆ ಐತ್ರಿ ಅದಕ್ಕೆ ರೀ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಮಾಡಿ ಕೊಡ್ತೇನೆ ಸರ್. ಈಗ ನಮ್ಮದು ಒಂದು ಸ್ವಲ್ಪ ರೊಕ್ಕದ ತೊಂದರೆ ಐತ್ರಿ, ಅದ್ರ ಸಂಬಂಧ ಕೊಡೋದು ರೀ. ಏನು ನೋಡಿ ಕೊಡ್ತೇನೆ ರೀ, ಏನು ಹೆಚ್ಚು ಕಡಿಮೆ ಕೊಟ್ಟೇ ಬಿಡ್ತೇನೆ ರೀ.
Okay, thank you.
ಹ್ಞೂ ಸರ್.